ಇಂಗ್ಲೆಂಡ್ ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾ ದೊಡ್ಡ ಇತಿಹಾಸವನ್ನೇ ಸೃಷ್ಟಿಸಿದೆ. ಬರೋಬ್ಬರಿ 434 ರನ್ಗಳ ಅಂತರದಿಂದ ಗೆದ್ದು ರೋಹಿತ್ ಶರ್ಮಾ ಪಡೆ ಸೀರೀಸ್ನಲ್ಲಿ 2-1 ಲೀಡ್ ಸಾಧಿಸಿದೆ. ಯಶಸ್ವಿ ಜೈಸ್ವಾಲ್, ರವೀಂದ್ರ ಜಡೇಜಾ ಈ ಮ್ಯಾಚ್ನ ಹೀರೋಗಳಾದ್ರೆ ಸರ್ಫರಾಜ್ ಖಾನ್ ಡೆಬ್ಯೂ ಮ್ಯಾಚ್ನಲ್ಲೇ ಪ್ರಾಮಿಸಿಂಗ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಟೀಮ್ ಇಂಡಿಯಾ ಗೆಲುವಿನ ಸೀಕ್ರೆಟ್ ಜೊತೆಗೆ ಕ್ಯಾಪ್ಟನ್ ರೋಹಿತ್ ಶರ್ಮಾರ ಡಿಕ್ಲೇರ್ ಕಾಲ್ನಲ್ಲಾದಂತಹ ಗೊಂದಲದ ಬಗ್ಗೆಯೂ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡ್ತೀನಿ. ಇಲ್ಲಿ ಸರ್ಫರಾಜ್ ಖಾನ್ ಮತ್ತು ಯಶಸ್ವಿ ಜೈಸ್ವಾಲ್ ಇಬ್ಬರು ಕೂಡ ಡಿಕ್ಲರೇಷನ್ ಕೊಡೋ ಮುನ್ನವೇ ಕ್ರೀಸ್ ಬಿಟ್ಟು ಪೆವಿಲಿಯನ್ನತ್ತ ಬರ್ತಾ ಇದ್ದಂತೆ ನಮ್ಮ ರೋಹಿತ್ ಶರ್ಮಾ ಇಬ್ಬರನ್ನು ಕೂಡ ವಾಪಸ್ ಕಳಿಸ್ಬಿಟ್ಟಿದ್ರು. ಸರ್ಫರಾಜ್ ಜೈಸ್ವಾಲ್ ಜೊತೆಗೆ ಇಂಗ್ಲೆಂಡ್ ಟೀಮ್ ಕೂಡ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಆ ಕ್ಷಣದಲ್ಲಿ ನಿಜಕ್ಕೂ ಆಗಿದ್ದೇನು, ಸರ್ಫರಾಜ್ ಮತ್ತು ಜೈಸ್ವಾಲ್ ಕನ್ಫ್ಯೂಷನ್ಗೊಳಗಾಕೋಕೆ ಕಾರಣ ಏನು, ಇವೆಲ್ಲದರ ಬಗ್ಗೆಯೂ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಹೀನಾಯವಾಗಿ ಸೋತರು ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಮೀಸೆ ಮಣ್ಣಾಗಿಲ್ಲ ಎಂಬಂತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಬಗ್ಗೆಯೂ ಒಂದಷ್ಟು ಮಾತನಾಡೋದಿದೆ. ನಾನು ಕಿಶೋರ್ ಕೆಬಿ, ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಬ್ಯಾಸ್ಬಾಲ್ಗೆ ರೋಹಿತ್ ಕೌಂಟರ್, ಪ್ಯೂರ್ ಸ್ಟ್ರಾಟಜಿ ಮತ್ತು ಎಕ್ಸಿಕ್ಯೂಷನ್. ಇಂಗ್ಲೆಂಡ್ನ ಬ್ಯಾಸ್ಬಾಲ್ ತಂತ್ರಕ್ಕೆ ರೋಹಿತ್ ಶರ್ಮಾ ಸರಿಯಾಗಿ ಕೌಂಟರ್ ಕೊಡ್ತಾ ಇದ್ದಾರೆ. ಇಂಗ್ಲೆಂಡನ್ನ ಯಾವ ರೀತಿ ಕಟ್ಟಿ ಹಾಕಬೇಕು, ಎಲ್ಲಿ ಅವರನ್ನ ಕಟ್ಟಿ ಹಾಕಬೇಕು, ಅದಕ್ಕೆ ಸರಿಯಾಗಿ ಅವರ ಪ್ಲಾನ್ ಮಾಡ್ತಾ ಇದ್ದಾರೆ. ಇಂಗ್ಲೆಂಡ್ ಬ್ಯಾಸ್ಬಾಲ್ ಅಸ್ತ್ರ ಪ್ರಯೋಗಿಸಿದ್ರೆ ನಾವು ಕೂಡ ನಮ್ಮದೇ ಸ್ಟೈಲ್ನಲ್ಲಿ ಕೌಂಟರ್ ಅಟ್ಯಾಕ್ ಮಾಡ್ತೀವಿ, ಬ್ಯಾಸ್ಬಾಲ್ ರೀತಿ ಆಡೋಕೆ ನಮಗೂ ಗೊತ್ತು ಅನ್ನೋದನ್ನ ರೋಹಿತ್ ಹುಡುಗರು ಸಾಬೀತುಪಡಿಸಿದ್ದಾರೆ. ಇಂಗ್ಲೆಂಡ್ ಬ್ಯಾಸ್ಬಾಲ್ ಸ್ಟೈಲ್ನಲ್ಲಿ ಆಡೋಕೆ ಶುರು ಮಾಡಿದಾಗಿನಿಂದಲೂ ಕೂಡ ಇದೇ ಮೊದಲ ಬಾರಿಗೆ ಒಪೋಸಿಟ್ ಟೀಮ್ ಇನ್ನಿಂಗ್ಸ್ ಡಿಕ್ಲೇರ್ ಮಾಡ್ಕೊಂಡಿದೆ. ಅಂದ್ರೆ 2022ರಲ್ಲಿ ಇಂಗ್ಲೆಂಡ್ ಬ್ಯಾಸ್ಬಾಲ್ ಮೋಡ್ನಲ್ಲಿ ಕ್ರಿಕೆಟ್ ಆಡೋಕೆ ಶುರು ಮಾಡುತ್ತೆ. ಅದಾದ ಬಳಿಕ ಫಸ್ಟ್ ಟೈಮ್ ಒಪೋಸಿಟ್ ಟೀಮ್, ಆದರೆ ಆಸ್ಟ್ರೇಲಿಯಾ ಆಗಲಿ ನ್ಯೂಜಿಲ್ಯಾಂಡ್ ಆಗಲಿ ಇತರೆ ಯಾವುದೇ ಟೀಮ್ಗಳು ಕೂಡ ಇದುವರೆಗೂ ಕೂಡ ಇನ್ನಿಂಗ್ಸ್ ಡಿಕ್ಲೇರ್ ಮಾಡ್ಕೊಂಡಿರಲಿಲ್ಲ ಇಂಗ್ಲೆಂಡ್ ವಿರುದ್ಧದ ಮ್ಯಾಚ್ಗಳಲ್ಲಿ. ಇದೇ ಫಸ್ಟ್ ಟೈಮ್ ಇಂಗ್ಲೆಂಡ್ ವಿರುದ್ಧ ಆಫ್ಟರ್ ಬ್ಯಾಸ್ಬಾಲ್ ರೋಹಿತ್ ಶರ್ಮಾರೇ ಫಸ್ಟ್ ಟೈಮ್ ಡಿಕ್ಲೇರ್ ಮಾಡ್ಕೊಂಡಿರುವಂಥದ್ದು. ಮೂರನೇ ಟೆಸ್ಟ್ನ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಟೀಮ್ ಇಂಡಿಯಾ 430 ರನ್ ಗಳಿಸಿ ಡಿಕ್ಲೇರ್ ಮಾಡ್ಕೊಂಡಿತ್ತು. ಇಂಗ್ಲೆಂಡ್ನ ಬ್ಯಾಸ್ಬಾಲ್ ಎರಾದಲ್ಲಿ ಬ್ಯಾಸ್ಬಾಲ್ ಸ್ಟ್ರಾಟಜಿಯಲ್ಲಿ ಆಡೋಕೆ ಶುರುವಾದಾಗಿನಿಂದಲೂ ಕೂಡ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿದಂಥ ಏಕೈಕ ಕ್ಯಾಪ್ಟನ್ ಅಂದ್ರೆ ಅದು ರೋಹಿತ್ ಶರ್ಮಾ ಮಾತ್ರ. ಇನ್ಯಾವ ಟೀಮ್ ಕೂಡ 2022ರ ಬಳಿಕ ಇಂಗ್ಲೆಂಡ್ ವಿರುದ್ಧ ಡಿಕ್ಲೇರ್ ಮಾಡ್ಕೊಂಡೇ ಇಲ್ಲ. ಇದುವರೆಗೂ ಇಂಗ್ಲೆಂಡ್ ತನ್ನ ಬ್ಯಾಸ್ಬಾಲ್ ಸ್ಟ್ರಾಟಜಿಯಲ್ಲಿ ಅಷ್ಟರ ಮಟ್ಟಿಗೆ ಸಕ್ಸಸ್ ಕಂಡಿತ್ತು. ಆದರೆ ರೋಹಿತ್ ಶರ್ಮಾ ಮಾತ್ರ ಇದಕ್ಕೆ ಚಾನ್ಸೇ ಕೊಡ್ತಾ ಇಲ್ಲ. ಮೂರನೇ ಮ್ಯಾಚ್ ಗೆದ್ದ ಬಳಿಕ ಇಂಗ್ಲೆಂಡ್ನ ಬ್ಯಾಸ್ಬಾಲ್ ಅಪ್ರೋಚ್ಗೆ ಟಾಂಗ್ ಕೊಟ್ಟು ರೋಹಿತ್ ಶರ್ಮಾ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು. ಟೆಸ್ಟ್ ಮ್ಯಾಚ್ ಆಡುವಾಗ 2-3 ದಿನಗಳಲ್ಲೇ ರಿಸಲ್ಟ್ ಬರಬೇಕು ಅಂತ ಆಡೋದು ಸರಿಯಲ್ಲ.
2-3 ದಿನಗಳ ಟಾರ್ಗೆಟ್ ಇಟ್ಕೊಂಡೇ ಆಡೋಕೆ ಆಗೋದಿಲ್ಲ. 5 ದಿನಗಳ ಕಾಲವು ಆಡೋ ಗುರಿ ಇಟ್ಕೊಳ್ಬೇಕು. ಅದರಲ್ಲೂ 2 ದಿನಗಳ ಆಟದ ಬಳಿಕ ಪೇಷನ್ಸ್ನಿಂದ ಕಾಮ್ ಆಗಿ ಆಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ರೋಹಿತ್ ಶರ್ಮಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವಂತೂ ಡೇ 3, ಡೇ 4ಗಾಗಿಯೇ ಏನೆಲ್ಲ ಪ್ಲಾನ್ ಮಾಡಿದ್ವು ಅದರಂತೆ ಆಡಿದ್ದೆವು ಅಂತ ರೋಹಿತ್ ಶರ್ಮಾ ಅವರು ಹೇಳಿದ್ರು. Totally team India test cricket ಅನ್ನ ಹೇಗೆ ಆಡಬೇಕು ಹಾಗೆಯೇ ಆಡಿದೆ. ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಸಾಕಷ್ಟು ಕ್ರಿಟಿಸಿಸಮ್ ಕೂಡ ಕೇಳಿ ಬರ್ತಾ ಇರೋದು ಇದಕ್ಕೇನೆ, ಅವರ ಬೇಸ್ಬಾಲ್ ಅಪ್ರೋಚ್ಗೆ. ಎಲ್ಲ ಗ್ರೌಂಡ್ನಲ್ಲೂ ಎಲ್ಲ ದೇಶಗಳಲ್ಲೂ ಕೂಡ ಈ ಬ್ಯಾಸ್ಬಾಲ್ ಅಪ್ರೋಚ್ ನಡೆಯೋದಿಲ್ಲ. ಅದರಲ್ಲೂ ಇಂಗ್ಲಿಷ್ ಕ್ರಿಕೆಟರ್ಸ್ಗಳು, ಇಂಗ್ಲೆಂಡ್ನ ಆಡಿಯನ್ಸ್ ಆಗಲಿ, ಇಂಗ್ಲೆಂಡ್ನ ಮಾಜಿ ಕ್ರಿಕೆಟರ್ಸ್ಗಳಾಗಲಿ, ಇವರೆಲ್ಲ ಹೆಚ್ಚು ಟೆಸ್ಟ್ ಕ್ರಿಕೆಟ್ನ ಮೂಲವಾಗಿ ಟೆಸ್ಟ್ ಕ್ರಿಕೆಟ್ ಯಾವ ರೀತಿ ಇದುವರೆಗೆ ಆಡ್ತಾ ಬಂದಿದ್ದಾರೆ ಅಂದರೆ ಟ್ರೆಡಿಷನಲ್ ಟೆಸ್ಟ್ ಕ್ರಿಕೆಟ್ ಏನಿದೆಯಲ್ಲ ಅದಕ್ಕೆ ಫಿಕ್ಸ್ ಆದಂಥವ್ರು. ಅಲ್ಲಿಯ ಜನರು ಕೂಡ ಅಷ್ಟೇ ಟ್ರೆಡಿಷನ್ ಕ್ರಿಕೆಟನ್ನೇ ಹೆಚ್ಚು ಇಷ್ಟಪಡುವವರು. ಟೆಸ್ಟ್ ಕ್ರಿಕೆಟನ್ನು ಯಾವ ರೀತಿ ಆಡಬೇಕು ಅದೇ ರೀತಿ ಆಡಬೇಕು ಅನ್ನೋ ಒಪಿನಿಯನ್ನೇ ಇಂಗ್ಲೆಂಡ್ ಜನರದ್ದು ಕೂಡ ಹೆಚ್ಚಾಗಿರುವಂಥದ್ದು. ಆದರೆ ಯಾವಾಗ ಬ್ರೆಂಡನ್ ಮೆಕಲಮ್ ಇಂಗ್ಲೆಂಡ್ ತಂಡದ ಕೋಚ್ ಆದರೂ ಅಲ್ಲಿಂದ ಟೆಸ್ಟ್ ಕ್ರಿಕೆಟ್ ಮೇಲಿನ ಇಂಗ್ಲೆಂಡ್ನ ಅಪ್ರೋಚೇ ಕಂಪ್ಲೀಟ್ ಚೇಂಜ್ ಆಗ್ತಾ ಹೋಯಿತು. ಆದರೆ ಇಲ್ಲಿ ಇನ್ನೊಂದು ಅಂಶವನ್ನು ಕೂಡ ನೋಟ್ ಮಾಡಿಕೊಳ್ಳೇಬೇಕು. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅನ್ನೋ ಹಾಗೆ ಇಂಗ್ಲೆಂಡ್ನನ್ನ ಅವರ ಬ್ಯಾಸ್ಬಾಲ್ಗೆ ಬ್ಯಾಸ್ಬಾಲ್ ಸ್ಟೈಲ್ನಲ್ಲೇ ಆನ್ಸರ್ ಮಾಡೋಕೆ ಇದೀಗ ಟೀಮ್ ಇಂಡಿಯಾ ಕೂಡ ಪ್ಲಾನ್ ಮಾಡಿದೆ. ಆ ರೀತಿಯಲ್ಲಿ ಆಡ್ತಾ ಇದೆ ಕೂಡ. ಬ್ಯಾಸ್ಬಾಲ್ಗೆ ಕೌಂಟರ್ ಕೊಡೋಕೆ ಅಂತಾನೆ ಕೆಲ ಆಟಗಾರರಿಗೆ ಟೀಮ್ ಇಂಡಿಯಾದಲ್ಲಿ ಜವಾಬ್ದಾರಿ ನೀಡಿದಂತೆ ಕಾಣ್ತಾ ಇದೆ. ಅದು ಯಾರು ಅನ್ನೋದು ಈಗಾಗಲೇ ನಿಮಗೂ ಕೂಡ ಅಂದಾಜಾಗಿರುತ್ತೆ. ಮೂರನೇ ಟೆಸ್ಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ ಆಡಿರೋದು ನಥಿಂಗ್ ಬಟ್ ಬ್ಯಾಸ್ಬಾಲ್. ಇಬ್ರು ಕೂಡ ಅಗ್ರೆಸಿವ್ ಆಗಿ ಆಡಿದ್ರು. ಹೀಗಾಗಿಯೇ 500+ ಟಾರ್ಗೆಟ್ ನೀಡೋಕೆ ನಮಗೆ ಸಾಧ್ಯವಾಯಿತು. ಅದರಲ್ಲೂ ಜೈಸ್ವಾಲ್ ಅಂತೂ ಜೇಮ್ಸ್ ಆಂಡರ್ಸನ್ಗೆ 3 ಬಾಲ್ಗಳಲ್ಲಿ 3 ಸಿಕ್ಸರ್ ಹೊಡೆದಿದ್ದಂತೂ ಗ್ರೇಟ್. ಆಂಡರ್ಸನ್ ರಂಥ ಬೌಲರ್ಗೆ ಆ ರೇಂಜ್ಗೆ ಚಚ್ಚಿದ್ದಾರೆ ಅಂದ್ರೆ ಜೈಸ್ವಾಲ್ ತುಂಬಾನೇ ಸ್ಪೆಷಲ್ ಪ್ಲೇಯರ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಜೈಸ್ವಾಲ್ ಕೇವಲ 236 ಬಾಲ್ಗಳಲ್ಲಿ 214 ರನ್ ಹೊಡೆದ್ರು. ಇತ್ತ ಸರ್ಫರಾಜ್ ಖಾನ್ ಕೂಡ ಕೇವಲ 72 ಬಾಲ್ಗಳಲ್ಲಿ 68 ರನ್ ಹೊಡ್ತಾರೆ. ಇಲ್ಲಿ ಮಜಾ ಆಗಿರೋದೇನಂದ್ರೆ ರೋಹಿತ್ ಶರ್ಮಾ ಅವರ ಡಿಕ್ಲರೇಷನ್ ವಿಚಾರವಾಗಿ. ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ ಕ್ರೀಸ್ನಲ್ಲಿದ್ದರು. 97ನೇ ಓವರ್ ವೇಳೆ, ಸೆಕೆಂಡ್ ಇನ್ನಿಂಗ್ಸ್ನ 97ನೇ ಓವರ್ ವೇಳೆ ಡ್ರಿಂಕ್ಸ್ ಬ್ರೇಕ್ ನೀಡಲಾಗುತ್ತೆ. ಆದರೆ ಡ್ರಿಂಕ್ಸ್ ಬ್ರೇಕ್ ಆಗ್ತಾ ಇದ್ದಂತೆ ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ ಇಬ್ರು ಕೂಡ ಇದ್ದಕ್ಕಿದ್ದಂತೆ ಪೆವಿಲಿಯನ್ ಹತ್ತ ಹೊರಡ್ತಾರೆ. ಈ ವೇಳೆ ರೋಹಿತ್ ಶರ್ಮಾ ಬಾಲ್ಕನಿಗೆ ಬಂದು ಯಾಕೆ ಈ ಕಡೆ ಬರ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಸಿಗ್ನಲ್ ಮಾಡ್ತಾರೆ. ಹಾಗೆಯೇ ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ಗೆ ವಾಪಸ್ ಕ್ರೀಸ್ಗೆ ತೆರಳುವಂತೆ ಸೂಚಿಸ್ತಾರೆ. ಅತ್ತ ಬೆನ್ ಸ್ಟೋಕ್ಸ್ ಸೇರಿದಂತೆ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಕೂಡ ಫುಲ್ ಕನ್ಫ್ಯೂಸ್ ಆಗ್ತಾರೆ. ಡಿಕ್ಲೇರ್ ಮಾಡಿದ್ರು ಅನ್ಕೊಂಡು ಅವರು ಕೂಡ ಇನ್ನೇನು ಹೊರಟೇ ಬಿಟ್ಟಿದ್ರು. ಆದ್ರೆ ಜೈಸ್ವಾಲ್ ಮತ್ತು ಸರ್ಫರಾಜ್ ಮತ್ತೆ ಕ್ರೀಸ್ನತ್ತ ಬರ್ತಾ ಇದ್ರು. ಎಲ್ರಿಗೂ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಕಾಮೆಂಟ್ರೇಟರ್ಸ್ ಅಂತೂ ಬಿದ್ದು ಬಿದ್ದು ನಗೋಕೆ ಶುರು ಮಾಡ್ತಾರೆ. ಡಿಕ್ಲರೇಷನ್ ವಿಚಾರವಾಗಿ ಇಷ್ಟೆಲ್ಲ ಕನ್ಫ್ಯೂಷನ್ ಆಗೋಕ್ಕೂ ಒಂದು ಕಾರಣ ಇದೆ, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ.
ಡ್ರಿಂಕ್ಸ್ ಬ್ರೇಕ್ ವೇಳೆ ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ ಖಾನ್ ಇಬ್ರು ಕೂಡ ಪೆವಿಲಿಯನ್ ಅತ್ತ ನೋಡ್ತಾ ಇರ್ತಾರೆ. ಡ್ರಿಂಕ್ಸ್ ತಗೊಳ್ತಾ ಪೆವಿಲಿಯನ್ ಕಡೆಗೆ ನೋಡ್ತಾ ಇರ್ತಾರೆ. ಇತ್ತ ಪೆವಿಲಿಯನ್ನಲ್ಲಿ ಇಂಡಿಯನ್ ಪ್ಲೇಯರ್ಸ್ಗಳೆಲ್ಲ ಎದ್ದು ನಿಂತು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ಗಾಗಿ ರೆಡಿ ಆಗ್ತಾ ಇರ್ತಾರೆ. ನಮ್ಮ ಪ್ಲೇಯರ್ಸ್ಗಳೆಲ್ಲ ಪೆವಿಲಿಯನ್ನಲ್ಲಿ ಎದ್ದು ನಿಂತಿದ್ರು. ಕೆಲವರು ಬೌಲಿಂಗ್ ಪ್ರಾಕ್ಟೀಸ್ ಮಾಡುವಂತೆ, ಬೌಲರ್ಸ್ಗಳೆಲ್ಲ ಬೌಲಿಂಗ್ ಪ್ರಾಕ್ಟೀಸ್ ಮಾಡುವಂತೆ ಅಲ್ಲಿ ಆಕ್ಷನ್ ಮಾಡ್ತಾ ಇದ್ರು. ಇನ್ನೊಂದಷ್ಟು ಪ್ಲೇಯರ್ಸ್ಗಳು ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಇದನ್ನು ನೋಡಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು ಡಿಕ್ಲೇರ್ ಮಾಡಿರಬೇಕು ಅಂತ ಅನ್ಕೊಂಡು ಸೀದಾ ಪೆವಿಲಿಯನ್ ಅತ್ತ ಇವರಿಬ್ರು ತೆರಳೋಕೆ ಶುರು ಮಾಡ್ತಾರೆ. ಯಶಸ್ವಿ ಜೈಸ್ವಾಲ್ ಮತ್ತೆ ಸರ್ಫರಾಜ್ ಖಾನ್ ಇಬ್ರು ಕೂಡ ಪೆವಿಲಿಯನ್ ಕಡೆಗೆ ತೆರಳೋಕೆ ಶುರು ಮಾಡ್ತಾರೆ. ಇಬ್ರು ಪೆವಿಲಿಯನ್ ಕಡೆಗೆ ಹೋಗ್ತಾ ಇರೋದನ್ನ ನೋಡಿ ಇಂಗ್ಲೆಂಡ್ ಓಪನರ್ಸ್ಗಳಾದ ಜಾಕ್ ಕ್ರೌಲಿ ಮತ್ತು ಬೆನ್ ಡಕೆಟ್ ಇಬ್ರು ಕೂಡ ಪ್ಯಾಡ್ ಎಲ್ಲ ಕಟ್ಕೊಂಡು ಬ್ಯಾಟಿಂಗ್ಗೆ ರೆಡಿ ಆಗೋಕೆ ಅಂತ ಪೆವಿಲಿಯನ್ ಅತ್ತ ಓಡ್ತಾರೆ. ಇದನ್ನ ನೋಡಿ ರೊಚ್ಚಿಗೆದ್ದಂಥ ರೋಹಿತ್ ಶರ್ಮಾ ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ಗೆ ಎಲ್ಲಿಗೆ ಬರ್ತಾ ಇದ್ದೀರಾ, ಹೋಗಿ ಬ್ಯಾಟಿಂಗ್ ಕಂಟಿನ್ಯೂ ಮಾಡಿ ಅಂತ ಸಿಟ್ಟಲ್ಲೇ ಸಿಗ್ನಲ್ ಮಾಡ್ತಾರೆ. ಇದಾಗಿ ಒಂದೇ ಓವರ್ನಲ್ಲಿ ಅಂದ್ರೆ 98ನೇ ಓವರ್ ಬಳಿಕ ರೋಹಿತ್ ಶರ್ಮಾ ಅಫಿಷಿಯಲಿ ಡಿಕ್ಲೇರ್ ಮಾಡ್ತಾರೆ. ಈ ಡಿಕ್ಲರೇಷನ್ ಇನ್ಸಿಡೆಂಟ್ ಫುಲ್ ಟ್ರೋಲ್ ಆಗಿದೆ. ಅದೇಗಂದ್ರೆ ಸಂಜೆ 5 ಗಂಟೆಗೆ ಕೆಲಸ ಮುಗಿಸಿ ಮನೆಗೆ ಹೊರಟಾಗ ಆಫೀಸ್ ಬಾಸ್ಗಳು ಹಿಂಗೆ ಮಾಡೋದು ಅಂತೆಲ್ಲ ಸಾಕಷ್ಟು ಮಂದಿ ರೋಹಿತ್ ಶರ್ಮಾ ಅವರ ವಿಡಿಯೋಗೆ ಕಾಮೆಂಟ್ಸ್ ಮಾಡಿದ್ದಾರೆ. ಅಸಲಿಗೆ ಡಿಕ್ಲರೇಷನ್ ಅಂದಮೇಲೆ ಅದು ಕ್ಯಾಪ್ಟನ್ ಸಿಗ್ನಲ್ ಮಾಡಿದ ಬಳಿಕವೇ ಅಲ್ಲಿ ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗೋದು. ಪ್ಲೇಯರ್ಸ್ಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಆಟೋಮೆಟಿಕ್ ಆಗಿ ಕ್ರೀಸ್ನಲ್ಲಿ ನಿಂತ ಕಾರಣಕ್ಕೆ ಆಟೋಮೆಟಿಕಲಿ ತಾವೇ ಡಿಸಿಷನ್ ತಗೊಂಡು ಅಂದಾಜು ಮಾಡಿಕೊಂಡು ಇಲ್ಲಿ ಪೆವಿಲಿಯನ್ಗೆ ಬರೋಕ್ಕಾಗೋದಿಲ್ಲ. ಇಲ್ಲಿ ರೋಹಿತ್ ಶರ್ಮಾ 97ನೇ ಓವರ್ನ ಸಂದರ್ಭದಲ್ಲಿ ರೋಹಿತ್ ಶರ್ಮಾ ಎಲ್ಲೂ ಕೂಡ ಡಿಕ್ಲೇರ್ ನ ಸಿಗ್ನಲ್ ಅಂತೂ ಮಾಡಿರಲಿಲ್ಲ. ಬಟ್ ಅದು ಯಶಸ್ವಿ ಜೈಸ್ವಾಲ್ ಮತ್ತು ಸರ್ಫರಾಜ್ಗೆ ಅದೇನನ್ನಿಸ್ತೋ ಏನೋ, ಅವ್ರೇನು ಅನ್ಕೊಂಡ್ರೋ ಏನೋ, ಅವ್ರು ಸೀದಾ ಪೆವಿಲಿಯನ್ ಹತ್ತ ಬರ್ತಾ ಇದ್ರು. ಅದಾದ್ಮೇಲೆ 98ನೇ ಓವರ್ನ ಬಳಿಕ ಅಫಿಷಿಯಲ್ ಆಗಿ ರೋಹಿತ್ ಶರ್ಮಾ ಅವರೇ ಸಿಗ್ನಲ್ ಮಾಡಿ ವಾಪಸ್ ಬರೋಕೆ ಹೇಳಿ ಅಲ್ಲಿಗೆ ಡಿಕ್ಲೇರ್ ಮಾಡ್ತಾರೆ. ಇವೆಲ್ಲದರ ಮಧ್ಯೆಯೇ ಭಾರತದ ಪಿಚ್ಗಳಲ್ಲಿ ಇಂಗ್ಲೆಂಡ್ನ ಬ್ಯಾಸ್ಬಾಲ್ ಅಪ್ರೋಚನ್ನು ಈಗ ಇಂಗ್ಲೆಂಡ್ನ ಮಾಜಿ ಕ್ರಿಕೆಟರ್ಸ್ಗಳೇ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಇಂಡಿಯನ್ ಕಂಡೀಷನ್ನಲ್ಲಿ ಬ್ಯಾಸ್ಬಾಲ್ ಫುಲ್ ಎಕ್ಸ್ಪೋಸ್ ಆಗಿದೆ ಅಂತ ಯಾವಾಗಲೂ ಭಾರತೀಯ ಆಟಗಾರರನ್ನ ಕೆಣಕೋ ಇಂಗ್ಲೆಂಡ್ ಮಾಜಿ ನಾಯಕ ಮೈಕಲ್ ವಾನ್ ಅವರೀಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೈದರಾಬಾದ್ನಲ್ಲಿ ನಡೆದಂಥ ಫಸ್ಟ್ ಮ್ಯಾಚ್ನಲ್ಲಿ ಬ್ಯಾಸ್ಬಾಲ್ ಸ್ಟೈಲ್ನಲ್ಲಿ ಆಡಿದ್ದು ಓಕೆ, ಬಟ್ 2 ಮತ್ತು 3ನೇ ಮ್ಯಾಚ್ಗೆ ಇದ್ದಂಥ ಪಿಚ್ಗಳು ಬ್ಯಾಸ್ಬಾಲ್ಗೆ ಸಹಕಾರಿಯಾಗಿರಲಿಲ್ಲ ಅಂತ ಪಿಚ್ನಲ್ಲಿ ಕೂಡ ಬ್ಯಾಸ್ಬಾಲ್ ಮೋಡ್ನಲ್ಲಿ ಆಡೋಕೆ ಹೋಗಿ ಇಂಗ್ಲೆಂಡ್ ಟೀಮ್ ಎಕ್ಸ್ಪೋಸ್ ಆಗಿದೆ ಅಂತ ಮೈಕಲ್ ವಾನ್ ಅವರು ಹೇಳಿದ್ದಾರೆ. ಆದರೆ ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಮಾತ್ರ ಬ್ಯಾಸ್ಬಾಲ್ ವಿರುದ್ಧ ವ್ಯಕ್ತವಾಗ್ತಾ ಇರುವಂತಹ ಈ ಕ್ರಿಟಿಸಿಸಮ್ಗೆ ಕ್ಯಾರೆ ಅಂತ ಇಲ್ಲ. ನಮಗೆ ಡ್ರೆಸ್ಸಿಂಗ್ ರೂಮ್ನಲ್ಲಿರೋ ವ್ಯಕ್ತಿಗಳು ಮತ್ತು ಅವರ ಒಪಿನಿಯನ್ ಅಷ್ಟೇ ಮ್ಯಾಟರ್ ಆಗುತ್ತೆ, ಹೊರಗಿನವರು ಏನು ಹೇಳ್ತಾರೆ ಅನ್ನೋ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಎಂದಿದ್ದಾರೆ. ಹಾಗೆಯೇ ಮುಂದಿನ 2 ಟೆಸ್ಟ್ ಮ್ಯಾಚ್ಗಳನ್ನು ನಾವು ಗೆಲ್ತೇವೆ, 3-2 ಲೀಡ್ನಿಂದ ಸೀರೀಸ್ ಗೆಲ್ತೇವೆ ಅಂತ ಬೆನ್ ಸ್ಟೋಕ್ಸ್ ಹೇಳಿದ್ದಾರೆ. 3-2 ಲೀಡ್ನಿಂದ ಅಂತ. ಕಾನ್ಫಿಡೆನ್ಸಾ ಇಲ್ಲ ಓವರ್ ಕಾನ್ಫಿಡೆನ್ಸಾ? ಬಟ್ ಸೀರೀಸ್ ಗೆಲ್ಲೋದಂತೂ ಇಂಗ್ಲೆಂಡ್ಗೆ ಈಸಿ ಇಲ್ಲ ಅನ್ನೋದಷ್ಟೇ ಇಲ್ಲಿ ಈಗಿರುವಂತಹ ರಿಯಾಲಿಟಿ. ಎನಿವೆ, ನಿಮ್ಮ ಪ್ರಕಾರ ಮುಂದಿನ 2 ಟೆಸ್ಟ್ ಮ್ಯಾಚ್ಗಳನ್ನು ಟೀಮ್ ಇಂಡಿಯಾ ಗೆಲ್ಲಬಹುದಾ? ಹಾಗೆಯೇ ಬ್ಯಾಸ್ ಬಾಲ್ಗೆ ಕೌಂಟರ್ ಆಗಿ ಟೀಮ್ ಇಂಡಿಯಾದ ಸ್ಟ್ರಾಟಜಿ ಮತ್ತು ರೋಹಿತ್ ಶರ್ಮಾರ ಕ್ಯಾಪ್ಟನ್ಸಿ ಬಗ್ಗೆ ಕಾಮೆಂಟ್ಸ್ ಮಾಡಿ. Suddiyaana ಫಾಲೋ ಮಾಡಿ. ನಮಸ್ಕಾರ.